ಓಡಬೇಡ ಕಾಡಬೇಡ ಕೃಷ್ಣಪ್ಪ, ನಾ ಓಡಲಾರೆ ಕಾಲು ನೋವು ನಿಲ್ಲಪ್ಪ. ಓಡಬೇಡ ಕಾಡಬೇಡ ಕೃಷ್ಣಪ್ಪ, ನಾ ಓಡಲಾರೆ ಕಾಲು ನೋವು ನಿಲ್ಲಪ್ಪ. ಬೆಣ್ಣೆ ಮೊಸರು ಕದ್ದು ತಿಂದ್ಯಲ್ಲಪ್ಪ, ಅವಲಕ್ಕಿ ಪೂರಿ ಉಂಡೆ ತಿನ್ನೋ ಬಾರಪ್ಪ. ಬೆಣ್ಣೆ ಮೊಸರು ಕದ್ದು ತಿಂದ್ಯಲ್ಲಪ್ಪ, ಅವಲಕ್ಕಿ ಪುರಿ ಉಂಡೆ ತಿನ್ನೋ ಬಾರಪ್ಪ. ಓಡಬೇಡ ಕಾಡಬೇಡ ಕೃಷ್ಣಪ್ಪ. ಚೆಂಡನ್ನು ಹಿಡಿಯ ಹೋಗಿ ಸಮುದ್ರಕ್ಕೆ ಜಿಗಿದೆಯಪ್ಪ. ಕಾಳ ಸರ್ಪವ ಬಡಿದು ಹೆಡೆಯ ಮೇಲೆ ನಿಂತೆಲ್ಲಪ್ಪ. ಚೆಂಡನ್ನು ಹಿಡಿಯ ಹೋಗಿ ಸಮುದ್ರಕ್ಕೆ ಜಿಗಿದೆಯಪ್ಪ. ಕಾಳ ಸರ್ಪವ ಬಡಿದು ಹೆಡೆಯ ಮೇಲೆ ನಿಂತ್ಯಲ್ಲಪ್ಪ. ಕಿರಿವಯಸಲಿ ಕಂಸನ ಕೊಂದ ಶೂರನಪ್ಪ. ತಿಳಿಯದೆ ನಿನ ತುಂಟತನವ ಮರಕ್ಕೆ ಕಟ್ಟಿದೆನಪ್ಪ. ಕಿರಿವಯಸಲಿ ಕಂಸನ ಕೊಂದ ಶೂರನಪ್ಪ. ತಿಳಿಯದೆ ನಿನ ತುಂಟತನವ ಮರಕ್ಕೆ ಕಟ್ಟಿದೆನಪ್ಪ. ಓಡಬೇಡ ಕಾಡಬೇಡ ಕೃಷ್ಣಪ್ಪ, ಮಾನಿನಿಯರ ಕಾಡಬೇಡ ಕೃಷ್ಣಪ್ಪ. ಬಂದು ದೂರನೇಳುವರು ಕೇಳಲಾರೆನಪ್ಪ. ಮಾನಿನಿಯರ ಕಾಡಬೇಡ ಕೃಷ್ಣಪ್ಪ, ಬಂದು ದೂರನೇಳುವರು ಕೇಳಲಾರೆನಪ್ಪ. ಗೋವರ್ಧನ ಗಿರಿಯ ಕಿರು ಬೆರಳಲ್ಲಿ ಎತ್ತಿದೆಯಪ್ಪ. ಕುಚೇಲ ಸುಧಾಮಗೆ ಕುಬೇರ ಮಾಡಿದ ಗೋಪಾಲನಪ್ಪ. ಗೋವರ್ಧನ ಗಿರಿಯ ಕಿರು ಬೆರಳಲ್ಲಿ ಎತ್ತಿದೆಯಪ್ಪ. ಕುಚೇಲ ಸುಧಾಮಗೆ ಕುಬೇರ ಮಾಡಿದ ಗೋಪಾಲನಪ್ಪ. ಓಡಬೇಡ ಕಾಡಬೇಡ ಕೃಷ್ಣಪ್ಪ. ರಾಧೆಯ ಅರಸನಾಗಿ ರುಕ್ಮಿಣಿಯ ಪತಿಯಾದ ನವನೀತ ನೀನಪ್ಪ.
ನವನೀತ ನೀನಪ್ಪ.
ರಾಧೆಯ ಅರಸನಾಗಿ ರುಕ್ಮಿಣಿಯ ಪತಿಯಾದ
ನವನೀತ ನೀನಪ್ಪ, ನವನೀತ ನೀನಪ್ಪ.
ಕೌರವರ ಸಭೆಯಲ್ಲಿ ದ್ರೌಪದಿಯ ರಕ್ಷಿಸಿದ ಶ್ರೀಚಕ್ರಧಾರಿಯೂ ನೀನಪ್ಪ. ಕೌರವರ ಸಭೆಯಲ್ಲಿ ದ್ರೌಪದಿಯ ರಕ್ಷಿಸಿದ ಶ್ರೀಚಕ್ರಧಾರಿಯೂ ನೀನಪ್ಪ. ಶ್ರೀಚಕ್ರಧಾರಿಯೂ ನೀನಪ್ಪ.
ಓಡಬೇಡ ಕಾಡಬೇಡ ಕೃಷ್ಣಪ್ಪ,
ನಾ ಓಡಲಾರೆ
ಕಾಲು ನೋವು ನಿಲ್ಲಪ್ಪ.
ಕೃಷ್ಣ ಹರೇ ಜೈ ಕೃಷ್ಣ ಹರೇ ಇಂದು ಕೃಷ್ಣ ಹರೇ ಜೈ ಕೃಷ್ಣ ಹರೇ ಜೈ ಕೃಷ್ಣ ಹರೇ ಜೈ ಕೃಷ್ಣ ಹರೇ.